ಬೀದರ್ನಲ್ಲಿ ಮೊನ್ನೆ ಅಷ್ಟೇ ನೋಡಿದ್ವಲ್ಲ, MLA MLC ಯಾವ ಲೆವೆಲ್ಗೆ ಕಿತ್ತಾಡ್ಕೊಂಡಿದ್ರು, ಹೊಡೆದಾಡ್ಕೊಂಡಿದ್ರು ಅನ್ನುವಂಥದ್ದನ್ನ. ಆದ್ರೆ ಮುಂದುವರೆದ ಭಾಗನ ಇದು ಅನ್ನುವಂಥ ಪ್ರಶ್ನೆ. ಇಲ್ಲಿ ಹೊಡೆದಾಡ್ಕೊಂಡಿಲ್ಲ ಅಷ್ಟೇ, ಆದ್ರೆ ವೈಮನಸ್ಸು, ಅಸಮಾಧಾನ ಅನ್ನುವಂಥದ್ದು ಒಳಗೊಳಗೆ ಒತ್ತಿ ಉರಿತಾ ಇದೆ. ಆರಂಭಗೊಂಡ 2 ದಿನಕ್ಕೆ ರಸ್ತೆ ಕಾಮಗಾರಿಯನ್ನು ಸ್ಥಗಿತಗೊಳಿಸಲಾಗಿದೆ. ಬೀದರ್ನ ಕಮಟಾಣ ಸಂಗೊಳಗಿ ಸಂಪರ್ಕಿಸುವಂತ ರಸ್ತೆ ಅದು. ರಸ್ತೆ ಡಾಮರೀಕರಣ ಕಾಮಗಾರಿ ಅರ್ಧಕ್ಕೆ ಬಂದಾಯ್ತು. ಯಾಕೆ ಅರ್ಧಕ್ಕೆ ಬಂದಾಯ್ತು? ಅನುದಾನ ಇದೆ, ದುಡ್ಡು ರಿಲೀಸ್ ಆಗಿದೆ. ಆದ್ರೆ ಅರ್ಧಕ್ಕೆ ಬಂದಾಗಿದ್ದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಪ್ರತಿಷ್ಠೆ, ಸಂಸದರ ಪ್ರತಿಷ್ಠೆ. ಇಲ್ಲಿ ಸೆಪ್ಟೆಂಬರ್ 10ರಂದು ಭೂಮಿ ಪೂಜೆ, ಜನವರಿ 2ರಿಂದ ಕಾಮಗಾರಿ ಆರಂಭ ಆಗಿತ್ತು. ಕೇಂದ್ರ ರಾಜ್ಯ ಸರ್ಕಾರಗಳ 60-40 ಅನುದಾನದಲ್ಲಿ ಕಾಮಗಾರಿ ಆರಂಭ ಆಗಿತ್ತು. 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ತಾ ಇರುವಂತ ರಸ್ತೆ ಅದು. 6 ಕೋಟಿ ವೆಚ್ಚ, 8 ಕಿಲೋಮೀಟರ್. 8 ಕಿಲೋಮೀಟರ್ ರಸ್ತೆಯಲ್ಲಿ ಅರ್ಧ ಕಿಲೋಮೀಟರ್ ವರೆಗೆ ಮಾತ್ರ ಡಾಂಬರನ್ನ ಹಾಕಲಾಯಿತು. 2 ದಿನಕ್ಕೆ ರಸ್ತೆ ಕಾಮಗಾರಿ ಸ್ಥಗಿತ ಮಾಡಿದ ಗುತ್ತಿಗೆದಾರ. ಯಂತ್ರೋಪಕರಣಗಳ ಜೊತೆಗೆ ಜಾಗವನ್ನ ಕೂಡ ಖಾಲಿ ಮಾಡಿದ್ದಾನೆ ಗುತ್ತಿಗೆದಾರ. ಯಾವ ಕಾರಣಕ್ಕೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀನಿ. ಹೇಳ್ತಾ ಇದ್ನಲ್ಲ, MLA ಮತ್ತು MPಯ ನಡುವಿನ ಪ್ರತಿಷ್ಠೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಬ್ರೇಕ್ ಬಿದ್ದಿದೆ. ತೋರಿಸ್ತಾ ಇದೀನಿ ನೋಡಿ, ಅರ್ಧ ಕಿಲೋಮೀಟರ್ ಅಷ್ಟೇ ಆಗಿತ್ತು ಕಾಮಗಾರಿ. ಅರ್ಧ ಕಿಲೋಮೀಟರ್ ಆಗಿದೆ ಅಂದ್ರೆ ಟೋಟಲಿ 8 ಕಿಲೋಮೀಟರ್ ಆಗ್ಬೇಕಾಗಿದ್ದಂತಹ ರೋಡು ಅರ್ಧ ಕಿಲೋಮೀಟರ್ ಆಗಿದೆ. ಅಂದ್ರೆ ಇನ್ನು 7.5 ಕಿಲೋಮೀಟರ್ ಆಗಬೇಕು. ಆತ ಯಂತ್ರೋಪಕರಣಗಳು, ಏನೇನು ಸಾಮಗ್ರಿಗಳಿರ್ತಾವಲ್ಲ ಆ ರೋಡ್ ಮಾಡ್ಲಿಕ್ಕೆ, ಎಲ್ಲವನ್ನು ಎತ್ಕೊಂಡು ಹೋಗಿದ್ದಾನೆ ಗುತ್ತಿಗೆದಾರ. ಇವರಿಬ್ಬರ ಕಿತ್ತಾಟಕ್ಕೆ ನಾನು ಯಾಕೆ ಬಲಿ ಆಗ್ಬೇಕು ಅಂತ, ಯಾರನ್ನು ಯಾಕೆ ಎದುರಾಕೊಳ್ಬೇಕು ಅಂತ. ಹಾಗಾದ್ರೆ ರಸ್ತೆ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು ಯಾಕೆ ಅಂತ ನೋಡ್ತಾ ಹೋದಾದ್ರೆ, ಜನಪ್ರತಿನಿಧಿಗಳ ಪ್ರತಿಷ್ಠೆಗಾಗಿ ಅರ್ಧಕ್ಕೆ ಕಾಮಗಾರಿ ಸ್ಥಗಿತ ಆಯಿತು. ಶಾಸಕರು ಮತ್ತು ಸಂಸದರ ಮಧ್ಯೆ ಶಿಷ್ಟಾಚಾರದ ಪಾಲಿಟಿಕ್ಸ್ ಇಲ್ಲಿ. ಶಾಸಕರು ಮತ್ತು ಸಂಸದರ ನಡುವೆ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ, ಸಂಸದ ಸಾಗರ್ ಖಂಡ್ರೆ ಸೆಪ್ಟೆಂಬರ್ 10ರಂದು ಭೂಮಿ ಪೂಜೆಯನ್ನ ಮಾಡಿದ್ರು ಬಿಜೆಪಿಯ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು. ಇದಕ್ಕೆ ಸಂಸದ ಸಾಗರ್ ಖಂಡ್ರೆ ಅವರಿಂದ ಅಸಮಾಧಾನ ವ್ಯಕ್ತಪಡಿಸಲಾಗಿದೆ ಅಂತ ಹೇಳಲಾಗ್ತದೆ. ರಸ್ತೆ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಸಂಸದರು ಸೂಚನೆಯನ್ನ ಕೊಟ್ರ ಅಂತ. ಕಾಮಗಾರಿ ಸ್ಥಗಿತಗೊಂಡಿದ್ದಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಇವ್ರ ಕಿತ್ತಾಟದಲ್ಲಿ ಅವ್ರು ಹೋಗ್ಬೇಕಾಗಿದ್ದಂತ ರೋಡು ಈಗ ಆಗ್ತಾ ಇಲ್ವಲ್ಲ, ಬರೀ ಧೂಳು, ಯಾವಾಗ ರೋಗ ಹತ್ಕೊಳುತ್ತೋ ಆ ಡಸ್ಟಿಂದ. ಶೀಘ್ರವೇ ಕಾಮಗಾರಿ ಪುನರಾರಂಭಿಸುವಂತೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಸ್ಥಳೀಯರು. ಸಾಗರ್ ಖಂಡ್ರೆ ಸಂಸದರು, ಯಂಗೆಸ್ಟ್ ಸಂಸದ ನಮ್ಮ ರಾಜ್ಯದಲ್ಲಿ. ಆದ್ರೆ ಅವರ ಅಪ್ಪ ಅಂದ್ರೆ ಅವರ ತಂದೆ ಈಶ್ವರ್ ಖಂಡ್ರೆ ಅವರು ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು. ಅವ್ರು ಹೇಳ್ದಂಗೆ ಎಲ್ಲವೂ ಕೂಡ ಆಗತ್ತಲ್ಲ.
ದಕ್ಷಿಣ ಕ್ಷೇತ್ರದಲ್ಲಿ ಕಮಠಾಣ ಗ್ರಾಮದಿಂದ ಬಾವ್ಗಿ ಮತ್ತು ಸಂಗೊಳಗಿ ಹಾದು ಹೋಗುತ್ತಿರುವಂಥ ಡಾಮರೀಕರಣ ರಸ್ತೆ ಸುಮಾರು 3 ತಿಂಗಳ ಹಿಂದೆ ಅದನ್ನು ಗುದ್ದಲಿ ಪೂಜೆ ಮಾಡಿದ್ರು ಮಾನ್ಯ ಶಾಸಕರು. ಮತ್ತೆ ಒಂದು 2 ಇಲ್ಲ 3 ದಿವಸದ ಹಿಂದೆ ಈ ಒಂದು ಡಾಂಬರೀಕರಣಕ್ಕೆ ರಸ್ತೆಗೆ ಅವರು ಚಾಲನೆ ಕೊಟ್ಟಿದ್ದರು. ಒಂದು 2 ದಿವಸ ಒಂದು ಅರ್ಧ ಕಿಲೋಮೀಟರ್ ಸಹ ಅವರು ಡಾಂಬರೀಕರಣ ಮಾಡಿಲ್ಲ. ಇದನ್ನ ನಿಲ್ಲಿಸಲಾಗಿದೆ, ಕಾಮಗಾರಿಯನ್ನ ನಿಲ್ಲಿಸಲಾಗಿದೆ. ಇದು ಯಾಕೆ ನಿಲ್ಲಿಸಲಾಗಿದೆ ಎಂಬಕ್ಕಂತಂದ್ರೆ ಗ್ರಾಮಸ್ಥರಿಗೂ ಸಹ ಅರ್ಥ ಆಗ್ತಾ ಇಲ್ಲ. ಯಾಕಂತಂತಂದ್ರೆ
ಒಂದು 6 ಕೋಟಿ ಅನುದಾನದಲ್ಲಿ ಒಂದು ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ಕೂಡ ಮಾಡಿದ್ರು. ನಂತರದಲ್ಲಿ ಕಾಮಗಾರಿ ಪ್ರಾರಂಭವಾಗಿದ್ದ ನಂತರದಲ್ಲೂ ಕೂಡ ಬಂದು ಭೂಮಿ ಪೂಜೆ ಮಾಡಿ ಆ ಮಷೀನಲ್ಲಿ ಕೂತ್ಕೊಂಡು ಅವರೇ ಖುದ್ದಾಗಿ ಆ ಗೇಜ್ ಮುಖಾಂತರ ಎಲ್ಲ ಚೆಕ್ ಮಾಡೋದ್ರ ಮುಖಾಂತರ ಅವ್ರ ಕಾಮಗಾರಿ ಒಳ್ಳೆ ರೀತಿಯಿಂದ ಮಾಡಂತಂದು ಎಲ್ಲ ನಮ್ಮ ಖುದ್ದಾಗಿ ಕಾಂಟ್ರಾಕ್ಟರ್ ಹುಡ್ಕ ಇದು ಒಳ್ಳೆ ರೀತಿಯಿಂದ ಕಾಮಗಾರಿ ಮಾಡಬೇಕು, ಇದು ಒಂದು ಒಳ್ಳೆ ರೋಡ್ ಆಗಬೇಕು, ಮಾರ್ಗ ಎಲ್ಲ ಸುಮಾರು ಇಲ್ಲಿಲ್ಲ ಅಂತಂದ್ರೆ ಒಂದು 10-12 ಹಳ್ಳಿ ಹತ್ತಾವ ಸರ್. ಮಂದಕ್ನಳ್ಳಿ.
ಇನ್ನು ಶೀಘ್ರವೇ ಕಾಮಗಾರಿ ಆರಂಭ ಆಗುತ್ತದೆ, ಸಮಸ್ಯೆ ಏನು ಅಂತ ಪರಿಶೀಲನೆ ಮಾಡ್ತೇವೆ. ನ್ಯೂಸ್ 18ಗೆ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಮಸ್ಯೆ ಏನು ಅಂತ ಪಾಪ ಗೊತ್ತಿಲ್ವಂತೆ ಶಾಸಕರಿಗೆ. ಶೀಘ್ರವೇ ಆ ಸಮಸ್ಯೆ ಏನು ಅಂತ ತಿಳ್ಕೊಂಡು ಸಮಸ್ಯೆಯನ್ನ ಬಗೆಹರಿಸ್ತಾರಂತೆ, ರೋಡ್ ಮತ್ತೆ ಸ್ಟಾರ್ಟ್ ಮಾಡಿಸ್ತಾರಂತೆ. News18 ಜೊತೆ ಮಾತನಾಡಿದಂತಹ ಸಂದರ್ಭದಲ್ಲಿ ಬಿಜೆಪಿಯ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರ ಹೇಳಿಕೆ ಇದು.
ರೋಡ್ ಬಲ್ಲಿ ಎಷ್ಟು ಖರಾಬ್ ಇತ್ತು ಗೊತ್ತಾ ನಿಮ್ಗೆ? ಅದು 30 ವರ್ಷ ಆಯ್ತು ಯಾರೂ ರೋಡ್ ಮಾಡಿಲ್ಲ ಅದು.
ಹಾಂ ಸರ್. ಹಾಂ ಸರ್. ಹಾಂ.
ಅಷ್ಟು ಜನ ಬೀಳತ್ತಿರು, ಹೋಗಿ ಅರ್ಜೆಂಟಾಗಿ ಕೆಲಸ ಪೂಜೆ ಮಾಡಿಬಿಟ್ಟೆ 2 ತಿಂಗಳು ಕೆಳಗಡೆ.
ಹಾಂ ಸರ್.
ನಾಟ್ ನಾವು ಈಗ ಅವರೆಲ್ಲ ಕ್ಲೀನ್ ಮಾಡಿ, ಮಳೆ ಇತ್ತಲ್ಲ ಇಷ್ಟು ದಿನ ಸ್ಟಾರ್ಟ್ ಮಾಡಿದ್ದಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದಾರೆ ಡಾಂಬರ್.
ಅದೇ ಸರ್. ಹಾಂ ಸರ್. ಹಾಂ ಸರ್.
ಈಗ ನಮ್ಮ ವಿಧಾನಸಭಾ ಕ್ಷೇತ್ರ ಜನರು ನನಗೆ ಹರ್ಷರ ಕೆಲಸ ಮಾಡ್ಬೇಕಲ್ಲ ಜನ.
ಹಾಂ. ಹಾಂ.
ಯಾರೇ ಬಿದ್ದರೆ ಏನು ಯಾರಿಗೆ ಕೇಳ್ತಾರೆ? MLA ಕೇಳ್ತಾರೆ, ಮತ್ತು ಯಾರಿಗೆ ಕೇಳ್ತಾರೆ?
ಹಾಂ ಸರ್.
ನನಗೆ ಕೇಳ್ತಾರಲ್ಲಿ.
ಹಾಂ ಸರ್. ಹಾಂ.
ಏನೇನು ಹಂಗೇನಿಲ್ಲ, ಆಗ್ತದೆ, ನಾಳೆ ನಾಡ್ದು ಸ್ಟಾರ್ಟ್ ಆಗ್ತದೆ.
ಹೌದಾ ಸರ್?
ಸ್ಟಾರ್ಟ್ ಆಗಲಿಲ್ಲ ಅಂದ್ರೆ ನಿಮ್ಗೆ ಹೇಳ್ತೀನಿ.
ಹೌದಾ sir?
Give me 1 day or 2 day. ನಾನು ಇಲ್ಲಿ ಊರಿಗೆ ಬಂದು ಬೆಂಗಳೂರು ಮೀಟಿಂಗ್ ಇತ್ತು, ಒಂದು 2 ದಿನ ನೋಡ್ತೀನಿ, ಇಲ್ಲದ್ರೆ ನಿಮಗೆ ಕರಿತೀನಿ.
ಹಾಂ. ಹೌದು ಸರ್. ಹಾಂ. ಅದೇ ಜನನ ನಮಗೆಲ್ಲ ಭಾಳ ಸಮಸ್ಯೆ ಆಗ್ತಿದೆ, ರೋಡ್ ಆಗ್ತೈತೆ ಅಂತ ಖುಷಿ ಪಟ್ಟಿದ್ವಿ ಅಂತ ನಿಮಗೆಲ್ಲ.
ಅದೇ ನಾನು ಸ್ಟೇಟ್ಮೆಂಟ್ ಕೊಟ್ಟಲ್ಲ ಸರ್ ಮರುದಿನ, ಏಪ್ರಿಲ್ವರೆಗೆ ಮುಗಿಸ್ತೀನಿ ಅಂತ.
ಹಾಂ ಸರ್.
Give me 2 days time, ನಾನು ಹೇಳ್ಬಿಡ್ತೀನಿ ಯಾವುದು ಅಂತ ನಿಮಗೆ. ಹಾಂ, ಅಲ್ಲಿ ಸ್ಟಾರ್ಟ್ ಆಗಲಿಲ್ಲ ಅಂದ್ರೆ ಅಧಿಕಾರಿಗಳು ಒಂದಿನ ಟೈಮ್ ತೊಗೊಂಡ್ರೆ ನನಗೆ ಅಲ್ಲಿ ಕಮ್ಟನ್ ರೋಡ್ ಬಲ್ಲಿ ಎಷ್ಟು ಖರಾಬ್ ಇತ್ತು ಗೊತ್ತಾ ನಿಮ್ಗೆ?
ಓಕೆ ಸರ್. ಹಾಂ ಸರ್.
ಅದು 30 ವರ್ಷ ಆಯ್ತು ಯಾರೂ ರೋಡ್ ಮಾಡಿಲ್ಲ ಅದು.
ಹಾಂ ಸರ್. ಹಾಂ ಸರ್. ಹಾಂ.
ಅಷ್ಟು ಜನ ಬೀಳತ್ತಿರು, ಹೋಗಿ ಅರ್ಜೆಂಟಾಗಿ ಕೆಲಸ ಪೂಜೆ ಮಾಡಿಬಿಟ್ಟೆ 2 ತಿಂಗಳು ಕೆಳಗಡೆ.
ಹಾಂ ಸರ್.
ನಾಟ್ ನಾವು.